ನಮಸ್ಕಾರ ವೀಕ್ಷಕರೇ.
ನಮಸ್ತೆ
ಸರ್. ನೀವು ಸನಾತನ ಧರ್ಮ ಪ್ರತಿಯೊಬ್ಬರು ಇಲ್ಲಿ ಭೂಮಿಯಲ್ಲಿ ಒಂದು ಸತ್ಯಯುಗದಲ್ಲಿ ಬದುಕಬೇಕು ಅಂದರೆ ಕೆಲವೊಂದು ಮಾರ್ಗದರ್ಶನಗಳು, ರೂಲ್ಸ್ ಅನ್ನೋ ಥರ. ಸೊ ಈ ಸರ್ಕಾರಗಳೇನು ನಾವು ಫಾಲೋ ಮಾಡ್ತೀವಿ, ಕಾನೂನು ಆಗ್ಬೋದು, ಇವೆಲ್ಲ ಒಂದು ರೂಲ್ಸು, ಇವೆಲ್ಲ ಒಂದಾದರೆ ಇಲ್ಲಿಂದು ಸಮಾಜಕ್ಕೆ ನೆಕ್ಸ್ಟ್ ಬರೋ sathya yuga ಇದೇ ರೀತಿ ಬದುಕಿದರೆ ಇಲ್ಲಿ ಜೀವನ ಮಾಡ್ಬೋದು, ದೇವರದ್ದೊಂದು ಕೃಪೆ ಪಡಿಬೋದು. ಇಲ್ಲಾಂದರೆ ಸೊ ಅವರು ಈ ಭೂಮಿ ಮೇಲೆ ಇರೋದಕ್ಕೆ ಆಗೋದಿಲ್ಲ ಅಂತ. ಸೊ ಯಾವ ರೀತಿ ದಿನಚರಿ ಬೆಳಗ್ಗೆಯಿಂದ ಅಪ್ ಟು ಮಲಗೋವರೆಗೂ ಏನೆಲ್ಲ ಸತ್ಯನ ನಾವು ಮಾತಾಡಬೇಕಾಗಿ ಬರುತ್ತೆ. ಸೊ ಯಾವ ರೀತಿ ಒಂದು ಪ್ರೊಸೆಸ್ ಇದ್ದರೆ ದೈವದ್ದೊಂದು ಕೃಪೆ ನಾವು ಪಡಿಬೋದು.
ಇವಾಗ ಬೆಳಿಗ್ಗೆ ರಾತ್ರಿ ಮಲಗಬೇಕಾದ್ರೆ ಸರ್, ನಾವು ಪ್ರಾರ್ಥನೆ ಒಂದು ಧ್ಯಾನ ಅಂದರೆ ಮೌನವಾಗಿ ಕೂತ್ಕೊಂಡು ಊಟ ಆದಮೇಲೆ ಒಂದೆರಡು ರೌಂಡು ಶ್ವಾಸ ಆಡಬೇಕು. ಆ ಥರ ಸ್ವಲ್ಪ ಆಚೆ ಓಡಾಡಿಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ಮಲಗಬೇಕು. ಊಟ ಮಾಡಿದ ತಕ್ಷಣ ಮಲಗಬಾರ್ದು. ಮಲಗಿ ಹಾಸಿಗೆ ಎಲ್ಲ ರೆಡಿ ಮಾಡಿದ್ಮೇಲೆ ಅಲ್ಲಿ ಮಲಗಬೇಕಾದ್ರೆ ಒಂದು 5 ನಿಮಿಷ ಮೌನವಾಗಿ ಮೌನ ಆಚರಿಸ್ಬೇಕು. ಯಾಕೆಂದರೆ ದಿನಚರಿ ಮಾಡಿ ಎಲ್ಲ ಸುಸ್ತು, ಟಯರ್ಡೆಲ್ಲ ಆಗಿರ್ತದೆ. ಮನೆಯದು ಏನೇನೋ ಬಂದು ಅಡುಗೆ ಅದು ಇದು ಮಾಡಿ ಒತ್ತಡ ಇರ್ತದೆ. ಅದೆಲ್ಲ ಹೋಗಬೇಕು ಅಂದರೆ ಮೌನವಾಗಿ ಒಂದು 5 ನಿಮಿಷ ಕೂತ್ಕೋಬೇಕು. ಕೂತ್ಕೊಂಡು ಧ್ಯಾನ ಬರೋರಾದರೆ 1-2 ನಿಮಿಷ ಅದನ್ನು ಉಚ್ಛ್ವಾಸ ನಿಶ್ವಾಸ ಮುಖಾಂತರ ಮನಸ್ಸನ್ನು ಸದೃಢ ಮಾಡ್ಕೋಬೋದು. ಇಲ್ಲಾಂದರೆ ಮೌನವಾಗಿ ಕೂತ್ಕೊಂಡ್ರೆ ಒಂದು ಓಂ ಅನ್ನೋ ಒಂದು ವರ್ಡ್ ಬರುತ್ತೆ. ಬರೀ ಕಿವಿನ ಎರಡು ಕೈ ಹಾಕಿ ಮುಚ್ಚಿದ್ರೆ ಸಾಕು, ಒಂದು ಸೌಂಡ್ ಕೇಳುತ್ತೆ ನೋಡಿ, ಓಂ ಅಂತ ಕೇಳುತ್ತೆ. ಬರೀ ಕಿವಿನ ಈ ಥರ ಮುಚ್ಚಿಕೊಂಡ್ರೇ ನಮ್ಮ ಮನಸ್ಸಿಗೆ ಗೊತ್ತಾಯ್ತದೆ ಅದೇ ಓಂ ಶಬ್ದ. ಅದೇ ರೀತಿ ಒಂದು 5 ನಿಮಿಷ ಕಿವಿನ ಮೂಗು ಇವೆಲ್ಲ ಕವರ್ ಮಾಡಿ ಕೂತ್ಕೊಂಡ್ರೆ, ಮೂಗು ಅಂದರೆ ಉಸಿರು ಆಡ್ತಾ ಇರಲಿ, ನಮಗೆ ಕಿವಿ ಹಿಂಗೆ ಕಣ್ಣು ಈ ಥರ. ಆದರೆ ಅಕಸ್ಮಾತ್ ಈ ರೋಗಗಳು ಕೆಲವು ಮೊದಲೇ ಸಣ್ಣ ಪುಟ್ಟದೇನಾದರೂ ತೊಂದರೆ ಇದ್ದರೆ ಅಥವಾ ಜಾಸ್ತಿ ಏನಾದರೂ ತೊಂದರೆ ಇರೋರು ಇದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಬರೀ ಮೌನವಾಗಿ ಕೂತ್ಕೋಬೋದು, ಸ್ವಲ್ಪ ಧ್ಯಾನ ಮಾಡ್ಬೋದು, ಇವೆರಡು ಮಾಡ್ಬೋದು. ಮನಸ್ಸನ್ನು ಹತೋಟಿಗೆ ತಗೋಬೇಕು ಅಂದರೆ ಈ ಕೆಲವು ಇದೈತೆ, ಅದು ಅಭ್ಯಾಸ ಆಗಿದ್ರೆ ಮಾಡಬೇಕು, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬಾರ್ದು. ಆಮೇಲೆ ನಮಗೆ ಯಾವುದು ಇಷ್ಟವಾದ ದೇವರು ಅದನ್ನು ಮನಸ್ಸಲ್ಲಿ ನೆನೆಸ್ಕೊಳ್ಳೋದು, ನೆನೆಸ್ಕೊಂಡು ಬಲ್ಮುಗ್ಲ ಮಲಗಬೇಕು. ಹಿಂಗೆ ಹಿಂಗೆ ಮೊದಲು ಮಲಗಿದ್ಬಿಟ್ಟು ಪುನಃ ಬೆಳಿಗ್ಗೆ ಎದ್ದಾಗ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಏಳಬೇಕು. ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಎದ್ದು ನೀರು ಕೈ ತೊಳಿಬೇಕು, ಕೈ ಕಾಲು ಎಲ್ಲ ತೊಳಿಬೇಕು, ಇಲ್ಲಾಂದರೆ ಸ್ನಾನ ಮಾಡಬೇಕು. ಕೈಗೆ ನೀರು ಮುಟ್ತೀವಲ್ಲ ನೋಡಿ, ಅಲ್ಲಿ 3 ನದಿ ಆದರೂ ನೆನೆಸ್ಕೋಬೇಕು ನಾವು ಸನಾತನ ಧರ್ಮದವರು. ಗಂಗಾ ಚ ಯಮುನಾ ಚ ಗೌರಿ ತುಂಗಭದ್ರಾ ಚ ಗೋದಾವರಿ ನೇತ್ರಾವತಿ ಸರಸ್ವತಿ ಕುಮಾರಧಾರೆ ತುಂಗಭದ್ರೆ ಕಾವೇರಿ, ನಿಮ್ಮೆಲ್ಲರಿಗೂ ನಮೋ ನಮಃ, ನನ್ನ ಪಾಪಗಳನ್ನ ತೊಳೀರಿ ಅಂತನೋ ಅಥವಾ ನಮಃ ಅಂತನೋ 3 ನದಿ ಹೆಸರಾದರೂ ಹೇಳ್ಬೇಕು. ನೀರು ಮುಟ್ಟಿದ ತಕ್ಷಣ ಅದು ಪವಿತ್ರವಾಗ್ಬಿಡ್ತದೆ. ನೀರು ಎಷ್ಟೇ ಏನೇ ಇದಾದ್ರೂ ಶುದ್ಧ ಇಲ್ದ್ರೂ ಅದು ಪವಿತ್ರ ಬರುತ್ತೆ. ಅದನ್ನು ಮುಖಕ್ಕೆ ಹಾಕಿ ನಮ್ಮ ಕಾಲು ಕೈ ಶುದ್ಧ ಮಾಡಿಕೊಂಡು ಬ್ರಷ್ ಮಾಡಿಕೊಂಡು ಆಮೇಲೆ ಬಂದು ನಾವು ಬಾಗಿಲಲ್ಲಿ ಯಾರು ನಮ್ಮ ಮುತ್ತೈದೆಯರು ಮಕ್ಕಳಾದರೆ ಅದನ್ನು ಬಾಗಿಲನ್ನ ಗೂಡಿಸ್ಬೇಕು. ಗೂಡಿಸಿ ಶುದ್ಧ ಮಾಡಿ ಸ್ವಲ್ಪ ಆದರೂ, ನಾವು ಎಲ್ಲಿ ಪೂರ್ತಿ ಇದು ಮಾಡಬೇಕು ಅಂತೇನಿಲ್ಲ, ಒಂಚೂರು ನೀರಿಟ್ಟು ಅಲ್ಲಿಗೆ ಒಂಚೂರು ಅರಿಶಿನ ಕುಂಕುಮನ ಹಾಕ್ಬೇಕು ಹೊಸಲಿಗೆ. ಹೊಸಲಿಗೆ ಅರಿಶಿನ ಕುಂಕುಮ ಹಾಕಿ ಅಲ್ಲಿಗೆ ಒಂದು ನಮಸ್ತೆ, ಸುಮ್ಮನೆ ಒಂದೇ ಸೆಕೆಂಡು ಮನಸ್ಸಲ್ಲಿ ನೋಡಿ ಇಷ್ಟೇ ಹಿಂಗೆ ಅಂದ್ಬಿಟ್ಟು ಮುಂದಿನ ಕೆಲಸ ಏನೋ ಅವ್ರು ಮಾಡೋದಂತೆ ಅದು ಮಾಡ್ಕೊಂಡು ಹೋಗೋದು. ಅಡುಗೆ ಇದು ಏನು ಕೆಲಸ ಕಾರ್ಯ ಇರುತ್ತೆ ಮಾಡಿಕೊಂಡು, ಸೂರ್ಯ ಇರ್ತಾರಲ್ಲ, ಸೂರ್ಯ ಬಂದಿದ್ದರೆ ಅವ್ರನ್ನ ಒಂದು ಸಾರಿ ಬೆಳಕು ಹೋಗಿ ನೋಡಬೇಕು ಸೂರ್ಯನ. ಅವ್ರ ಕಿರಣಗಳನ್ನ ನೋಡಿದಾಗ, ಅವರು ಕಿರಣ ನಮ್ಮ ಮೈ ಮೇಲೆ ಬಿದ್ದಾಗ ಬೆಳಿಗ್ಗೆ ಒಂದು ಎನರ್ಜಿ ಬರುತ್ತೆ. ಒಂದು 8:30 9 ಗಂಟೆ ಒಳಗಡೆ ಇರುತ್ತಲ್ಲ ಬಿಸಿಲು, ಅದರಲ್ಲೂ ಒಂದು ಅರ್ಧ ಗಂಟೆ 1 ಗಂಟೆ ಆದರೂ ಮೈ ಮೇಲೆ ಬಿದ್ದರೆ ತುಂಬ ಒಳ್ಳೆಯದು. ಅದನ್ನು ತಗೊಂಡು ನಾವು ಹೊರಗಡೆ ಮಕ್ಕಳು ಸ್ಕೂಲ್ಗೆ ಎಲ್ಲಿಗೋ ಅವ್ರಿಗೆ ಅಡುಗೆ ಮಾಡೋದು ಹೊರಗಡೆ ಬಿಡ್ತೀವಲ್ಲ, ಅಲ್ಲೇ ಹೋಗಿ ಅದನ್ನೆಲ್ಲ ಮಾಡಿ ಬಂದು ಮತ್ತೆ ದೇವರು ಪ್ರಾರ್ಥನೆ ಮಾಡಬೇಕು. ಈ ಪ್ರಾರ್ಥನೆ ಅಂದರೆ ನಮ್ಮ ಜಾಸ್ತಿ ಗೊತ್ತಿರೋರು ಅವರು ಮನೆಯವರೆಲ್ಲ ಅವ್ರ ಅಡುಗೆ ಅದು ಇದು ಎಲ್ಲ ಮಾಡ್ಕೋತಾ ಇದ್ದರೆ, ನಾವು ನಮಗೆ ಟೈಮ್ ಇದ್ದರೆ ಒಂದು 5 ನಿಮಿಷ ಟೈಮ್ ಇದ್ದರೆ ದೇವ್ರನ್ನ ಸ್ವಚ್ಛ ಮಾಡಬೇಕು. ನಾವೇನು ಪೂಜೆ ಮಾಡ್ತೀವಿ, ಫೋಟೋನೋ ಒಂದು ವಿಗ್ರಹನೋ ಒಂದು ಬಟ್ಟೆಯಲ್ಲಿ ಮಡಿಕೋಬೇಕು. ಅದಕ್ಕೆ ಒಂದು ಬಟ್ಟೆ ಮಡಿಕೊಂಡು ಸ್ವಚ್ಛ ಮಾಡಿಬಿಟ್ಟು ಅವ್ರಿಗೆ ಒಂದೆರಡು ಹೂವಿನ ಮುಖಾಂತರನೋ ಅಥವಾ ಈ ಬೆರಳು ಬರುತ್ತೆ ನೋಡಿ, ಒಂದೆರಡು ಹನಿ ನೀರು ಹಾಕ್ಬಿಟ್ಟು ಪಾದ ಸರ್ ಮಾಡಿಕೊಂಡು ಊದುಗಡ್ಡೆ ಹಚ್ಚಬೇಕು. ಊದುಗಡ್ಡೆ, ಕರ್ಪೂರನು, ಸಾಂಬ್ರಾಣಿನೂ ಅವ್ರಿಗೆ ಯಾವುದು ಬರುತ್ತೆ ಅದು ಹಚ್ಬಿಟ್ಟು ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯವರು. ನಾವು ಯಾರು ಪುರುಷರಾಗಿದ್ದರೆ, ಮುತ್ತೈದೆ ಮನೆಯವರಾಗಿದ್ದರೆ ಅವರು ಅಡುಗೆ ಮಾಡಬೇಕಾದ್ರೆ ಒಲೆ ಮುಡ್ತಾರಲ್ಲ, ಆ ಬೆಂಕಿ, ಅಗ್ನಿ, ಫಸ್ಟು ಅಗ್ನಿಗೆ ನಮಸ್ಕಾರ ಮಾಡಬೇಕು ಅವರು. ಸುಮ್ಮನೆ ತಗೊಂಡು ಇದನ್ನು ಹಚ್ಬಿಟ್ಟು ಪಾತ್ರೆ ಮಡಗೋದಲ್ಲ, ಭಾವನೆ ಇರುತ್ತಲ್ಲ, ಆ ಭಾವನೆ ವ್ಯಕ್ತಪಡಿಸ್ಬೇಕು. ಯಾಕೆಂದರೆ ನಿಮ್ಮಿಂದ ಇವತ್ತು ಅದನ್ನು ಶುದ್ಧ ಮಾಡಿ ನನಗೆ ಕೊಡ್ತೀರಿ, ಬೆಂಕಿ ಮುಖಾಂತರ ಅದು ಶುದ್ಧ ಮಾಡೋದು. ನಾವೇನು ಧಾನ್ಯಗಳು ಅಥವಾ ಕಾಳುಗಳು ತಂದಿರ್ತೀವಿ, ಅದನ್ನು ಬೇಯಿಸಿ ಅವ್ರು ಕೊಡಬೇಕು ಅಂದರೆ ಅಗ್ನಿ, ಗಾಳಿ, ಮಣ್ಣು, ಧಾನ್ಯ ಏನೇ ತಿಂದರೂ ಅದು ಮಣ್ಣೇ. ನಾವು ಆ ಗಾಳಿ ಉರಿದು ಅದನ್ನು ಸಪೋರ್ಟ್ ಮಾಡುತ್ತೆ, ಬೆಂಕಿ ನಮಗೆ ಕಾವು ಕೊಟ್ಟು ರೆಡಿ ಮಾಡಿಕೊಡುತ್ತೆ. ಅವ್ರು ಮೂರು ಜನ ಕೃತಜ್ಞತೆ ಸಲ್ಲಿಸಲಿಲ್ಲ ಅಂದರೆ ನಾವು ಬದುಕೋಕ್ಕೆ ಅರ್ಹರಲ್ಲ ಸನಾತನ ಧರ್ಮದ ಪ್ರಕಾರ.
ಸೊ
ಇಷ್ಟು ಗೊತ್ತಿದ್ರೆ ನಮಗೇನು ಬೇಡಿ, ಆಟೋಮೆಟಿಕ್ಕಾಗಿ ಸ್ವಾಮಿ ಅವ್ರಿಗೆ ಪ್ರೀತಿ ಕರುಣೆ ಅನ್ನೋದು ಬಂದೇ ಬರುತ್ತೆ. ಅವ್ರ ಮಕ್ಕಳು ನಾವೆಲ್ಲ, ಅವ್ರ ಮಕ್ಕಳಾದ್ರಿಂದ ಮಗುನ ನಾವು ಹೆಂಗೆ ನೋಡ್ಕೋತೀವಿ, ಪ್ರತ್ಯಕ್ಷವಾಗಿ ನಾವು ನೋಡ್ಕೋತೀವಿ. ಅವ್ರ ಮೈಯೆಲ್ಲ ಕಣ್ಣೆ. ಇವಾಗ ನಾವು ಇಲ್ಲಿ ಮಾತಾಡ್ತೀವಿ, ಅವರು ಕರುಣೆ ಇಲ್ಲಿ
ಕೇಳಿಸ್ಕೊತಾ ಇರ್ತಾರೆ, ಎಲ್ಲ ಗೊತ್ತಾಗುತ್ತೆ.
ಗೊತ್ತಿದೆ. ಆಮೇಲೆ ತಾಯಿನೂ ನನಗೆ ಇನ್ನೊಂದು ಪ್ರಶ್ನೆ ಕೇಳಿದ್ರು ಒಬ್ಬರು,
ಹ್ಞೂ
ಈ ಸೂರ್ಯನಾರಾಯಣ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಸೂರ್ಯನಾರಾಯಣ ದೇವಸ್ಥಾನ. ಒಂದು 2-3 ದಿನ ಬೇಕು, ನಾನು ಧ್ಯಾನ ಮಾಡಿ ಪ್ರಶ್ನೆ ಕೇಳ್ತೀನಿ ಧ್ಯಾನ ಮುಖಾಂತರ. ಅವ್ರು ಹೇಳಿದಾಗ ನಿಮಗೆ ನನಗೆ ಹೇಳ್ತೀನಿ ಅಂತ ಹೇಳಿದೆ.
ಹ್ಞೂ
ಆವಾಗ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಎಲ್ಲೂ ಬರುತ್ತೆ ತಾಯಿ ಅಂದ್ಬಿಟ್ಟು ಎಲ್ಲ ನಾನು ಧ್ಯಾನ ಮಾಡೋ ಪ್ರಕಾರ ಏನೇನು ಮಂತ್ರ ಹೇಳ್ತೀನಿ ಒಳಗಡೆ ಎಲ್ಲ ಹೇಳಿ ಧ್ಯಾನಕ್ಕೆ ಕೂತ್ಕೊಂಡಾಗ ಅವರು ನನಗೆ 3 ದಿನ ಆಯಿತು.
ಹ್ಞೂ ಹ್ಞೂ
ಮೂರನೇ ದಿನ ಬೇರೆ ಬೇರೆ ಮೊದಲು ತೋರಿಸ್ತಾರೆ, ಅದನ್ನು ನೋಡಿಕೊಂಡು ಖುಷಿಯಾಗಿರ್ತಿದೆ.
ಹ್ಞೂ
ಅವತ್ತು ಸೋಮವಾರ ಧ್ಯಾನ ಮಾಡಿ, ನಾನು ಸ್ನಾನ ಮಾಡಿ ಧ್ಯಾನ ಮಾಡಿ ಪೂಜೆ ಮಾಡಿಬಿಟ್ಟು ನಮ್ಮ ಮನೇಲಿ ದೋಸೆ ಮಾಡಿದ್ರು ಅವತ್ತು.
ಹ್ಞೂ
ಅವರು ದೋಸೆ ಹಾಕ್ತಾಯಿದ್ರು, ನಾನು ಹೋಗಿ ಒಂದು 2 ನಿಮಿಷ ಮಲಿಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ರೆಸ್ಟ್ಗೆ ಅಂತ ಮಲಗೋದಲ್ಲ, ಬ್ಯಾಕ್ ಪೇಯ್ನ್ ಬಂದಿತ್ತು ಸ್ವಲ್ಪ, ಅದಕ್ಕೆ ಹಿಂಗೆ ಮಲಿಕೊಂಡು ಹೋಗಿ ಆ ಪ್ರಶ್ನೆ ಹಾಕಿ 3 ದಿನ ಆಗಿದೆ.
ಹ್ಞೂ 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 ಹ್ಞೂ
ಕಿವಿಗೆ ಪಾರ್ವತಿ ತಾಯಿನಿ, ಶಿವ ಪಾರ್ವತಿ, ರಾಧಾಕೃಷ್ಣ, ಲಕ್ಷ್ಮಿ ಫೋಟೋ ಎಲ್ಲ ಇದೆ ನಮ್ಮಲ್ಲಿ.
ಹ್ಞೂ
ಈಗ ಮಲಗಿದ್ನಲ್ಲ ಆ ಜಾಗದಲ್ಲಿ ನನ್ನ ಮಗಳು ಮಲಗೋ ಜಾಗ ಅದು.
ಹ್ಞೂ
ಹಿಂಗೆ ಮಲಿಕೊಂಡೆ, ಕಿವಿಗೆ ಬಂದು ನಾನು ಇವಾಗ ನಮ್ಮ ದೇವ್ರ ಬಗ್ಗೆ ಮಾತಾಡ್ತೀನಿ. ಗಣೇಶ ಸಾಕ್ಷಿಯಾಗಿ ಅವ್ರ ಕಿವಿಗೆ ಹೇಳಿದ್ರು ಬಂದು, ನೋಡು ರಾಜು, ನನ್ನ ಹೆಸರು ಹೇಳಿದ್ರು, ನೋಡು ರಾಜು, ಕ್ಯಾತನಹಳ್ಳಿ KR ಗುಡ್ಡೆ. ನಾನು ಕಣ್ಣು ಮುಚ್ಕೊಂಡಿದ್ದೀನಿ, ಅದನ್ನೆಲ್ಲ ಮರ್ತು ಬಿಟ್ಟಿರ್ತೇನೋ ಅಂತ ಅದನ್ನು ಕ್ಯಾತನಹಳ್ಳಿ KR ಗುಡ್ಡೆ, ಕ್ಯಾತನಹಳ್ಳಿ KR ಗುಡ್ಡೆ ಅಂತ ನನಗೆ ಹೊಸ ಪದ ಅದು. ಸತ್ಯವಾಗಲೂ ನನಗೆ ಹೊಸ ಪದ ಅವು. ಆದರೆ ನಾನು ಅವ್ರ ಮುಖಾಂತರ ಕೇಳಿದ್ದೀನಿ, ಕಿವಿನಿಗೆ ಬಂದು ಹೇಳಿದ್ದಾರೆ.
ಓಕೆ. ಹಾಂ.
ಅದನ್ನು ನಾನು ನೆನೆಸ್ಕೊಂಡು ಅದನ್ನು ಮೈಂಡಲ್ಲಿ ಇಟ್ಕೊಂಡು, ಅದು ಯಾವಾಗ ಮೈಂಡಿಗೆ ಬಂತು, 2 ನಿಮಿಷ ಬಿಟ್ಟು ಎದ್ದೆ.
ಹ್ಞೂ ಹ್ಞೂ ಹ್ಞೂ
ಎದ್ದುಬಿಟ್ಟು ಮೊಬೈಲ್ ತಗೊಂಡು ಗೂಗಲ್ಲಿ ಸರ್ಚ್ ಮಾಡಿದೆ, ಕ್ಯಾತನಹಳ್ಳಿ KR ಗುಡ್ಡೆ ಎಲ್ಲಿ ಬರುತ್ತೆ ಅಂತ.
ಹ್ಞೂ ಅದೇ ನೋಡೋಣ. ಹ್ಞೂ ಹ್ಞೂ ಹ್ಞೂ
ಈ ನಾವು ಇರೋ ಸ್ಥಳದಿಂದ ಒಂದು 4-5 ಕಿಲೋಮೀಟ್ರ್ ಇದೆ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ಗೊತ್ತಾಗಲ್ಲ. ಆಮೇಲೆ ಈ ಥರ ಇದೆ ಅಂತ ಹೇಳ್ತಲೇ ಅವರು.
ಓಕೆ.
ಆವಾಗಿಂದ ಅವರು ಫೋನೇ ಎತ್ತಾ ಇಲ್ಲ, ಯಾಕೋ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಜ ನೀವು ಹೇಳಿದ್ದು ಸತ್ಯ ಅಣ್ಣ, ನಿಮಗೆ ಆಗೋದನ್ನು ಸತ್ಯ, ನಮಸ್ತೆ ಅಣ್ಣ ಅಂದ್ಬಿಟ್ಟು ಫೋನ್ ಅವತ್ತು ನಮಸ್ತೆ ಮಾಡಿಬಿಟ್ಟು ಫೋನ್ ಮಾಡಿದವರು ಇವಾಗಲೂ ಫೋನ್ ರಿಸೀವ್ ಮಾಡಲ್ಲ.
ಹ್ಞೂ ಹ್ಞೂ ಮಾಡೋದಿಲ್ಲ. ಅಂದರೆ ಇದು ನಿಮಗೆ ಸರ್ಚ್ ಮಾಡಿದಾಗ ಅದು ಯಾವ ಜಾಗನ ತಗೊಂಡೋಗಿ ತೋರಿಸ್ತು?
ಸೂರ್ಯನಾರಾಯಣ KR ಗುಡ್ಡೆನೇ, ಕ್ಯಾತನಹಳ್ಳಿ KR ಗುಡ್ಡೆಯಲ್ಲಿ ಸೂರ್ಯನಾರಾಯಣ ದೇವಸ್ಥಾನ ಇದೆ.
ಹಾಂ. ಸೊ
ಹೊರಗಡೆ ಜಾಸ್ತಿ ಕಾಣಲ್ಲ, ಅದು ಒಳಗಡೆ ಇದೆ. ಅಲ್ಲಿಗೆ ನಾನು ನಮ್ಮ ಫ್ಯಾಮಿಲಿ ಕುಟುಂಬ ಎಲ್ಲ ಹೋಗಿದ್ದೀವಿ. ನಮ್ಮ ತಂದೆ ತಾಯಿ ಬಂದಾಗ ಅವ್ರಿಗೂ ಕರ್ಕೊಂಡೋಗಿ ತೋರಿಸಿದ್ದೀನಿ.
ಸೂರ್ಯನಾರಾಯಣ ದೇವಸ್ಥಾನ ಅಲ್ಲಿದೆ.
ನಮ್ಮ ಸನಾತನ ಧರ್ಮ ಎಷ್ಟು ಸತ್ಯ ಅಂದರೆ, ನಮಗೆ ಅವರು ಗೋಚರನ ತೋರಿಸ್ತಾರೆ, ದೃಶ್ಯನು ಮಾತು ಆಡ್ತಾರೆ ನಮ್ಮ ಜೊತೆ.
ಹ್ಞೂ ಹ್ಞೂ ಸೊ ಅನುಭವ ಬಂದು ಕೆಲವ್ರಿಗಷ್ಟೇ ಆಗುತ್ತೆ, ಎಲ್ಲರಿಗೂ ಆಗಲ್ಲ.
ಅದು ನಾವು ಸಾಧನೆ, ನಾವು ಹಿಂದಿನ ಜನ್ಮದ್ದು ಸಾಧನೆ ಇದೆ, ನಾವು ಒಂದೇ ಜನ್ಮದ್ದು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ದಾನ ಧರ್ಮ ಅಥವಾ ನಮಗೆ ಫಸ್ಟು ನಮ್ಮನ್ನು ನಾವು ಚೆನ್ನಾಗಿ ಯಾವ ರೀತಿ ನಾವು ಬದುಕಬೇಕು ಅನ್ನೋದನ್ನ ರೂಢಿಸ್ಕೊಂಡು ನಮಗೆ ದೇವ್ರು ಕೊಟ್ಟಾಗ ನಾವು ಒಂದು ಪಕ್ಷಿಗಾದರೂ ಒಂದು ಕಾಳಾದರೂ ಇರಬೇಕು,
ಹ್ಞೂ ಹ್ಞೂ
ಒಂದು ನಾಯಿಗೆ ಒಂದು ಏನಾದರೂ ಒಂಚೂರು ಅದು ತಿನ್ನೋ ಅಂಥ ಆಹಾರ ಹಾಕಬೇಕು.
ಹ್ಞೂ ಹ್ಞೂ
ಇದೇ ಪ್ರೀತಿ.
ಹ್ಞೂ
ಯಾರಾದರೂ ಏನಾದರೂ ಇಲ್ಲದೆ ಏನಾದರೂ ನರಳ್ಕೊ ಹೋಯ್ತಿದ್ರೆ ಅವ್ರನ್ನ ಯಾವ ರೀತಿ ದಾನ ಮಾಡಬೇಕು ಅಂತ ನಾವು ಮೊದಲು ಎಲ್ಲರಿಗೂ ಯಾರೋ ಬಂದು ಕೇಳ್ತಾರೆ ಕೊಟ್ಬಿಟ್ರೆ ಅದು ಭಾಳ ಅಪಾಯ.
ಹ್ಞೂ
ನಾವು ಕೊಟ್ಟ ದುಡ್ಡೆಲ್ಲ ಅವರು ಕೆಟ್ಟದಾಗಿ ಬಳಸ್ಕೋತು ಅಂದರೆ ಅದ್ರ ಪಾಪ ನಮಗೆ ಬರುತ್ತೆ.
ಹ್ಞೂ ಹ್ಞೂ
ಅವ್ರಿಗೆ ಊಟ ಇಲ್ವಾ ಅಥವಾ ಏನಾದರೂ ಕೊರತೆ ಇದೆಯಾ, ಅದನ್ನು ನಮಗೆ ಮನವರಿಕೆ ಆದಾಗ ಅದಕ್ಕೆ ತಕ್ಕಂತೆ ನಾವು ನಮಗೆ ದೇವ್ರು ಕೊಟ್ಟಾಗ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕೊಡದೇ ಇದ್ದರೆ ಒಂದು ಪಕ್ಷಿಗಾರು ಒಂದು ಕಾಳು ಇಡ್ಬೋದು, ಅದೇನು ತೊಂದರೆ ಇಲ್ಲ. ಅದು ಮಾಡಿದ್ರೆ ಅದೇ ನಮಗೆ ಮುಂದೆ ಪುಣ್ಯ. ಅದನ್ನು ಮನಸ್ಸತ್ವ ಅನ್ನೋದು ಮನಸ್ಸನ್ನ ಆಗಬೇಕು ನಾವು. ರೂಪ ಇದೆ, ಮನಸ್ಸನ್ನ ಆಗಬೇಕು ಅಂದರೆ ಇರಬೇಕು.
ಮನುಷ್ಯತ್ವ ಅನ್ನೋದು ಇರಬೇಕು.
ಅದನ್ನು ಬೆಳೆಸ್ಕೊಂಡು ಹೋದರೆ ವ್ಯವಹಾರನೇ ಬೇರೆ. ಈ ಮನಸ್ಸು ನಮ್ಮ ಆಂತರಿಕವಾಗಿ ಫ್ಯಾಮಿಲಿ ಒಳಗಡೆ ಅಥವಾ ನಮ್ಮ ಮನಸ್ಸಲ್ಲಿ ಒಳಗಡೆ ನಡೆಯೋದೇ ಬೇರೆ. ಹಿರಿಯವರು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಸ್ಟರ್ ಆಗಿರಬೇಕು,
ಸೊ ಸಣ್ಣ ಹುಡುಗರಿಗಿಂತ ಅವ್ರಿಗೆ ಹೇಳ್ಕೊಟ್ಟು ಬೆಳೆಸಬೇಕು.
ಗುರುಗಳಾಗಿರ್ಬೇಕು. ಆಮೇಲೆ ಇದೆಲ್ಲ ಬರಬೇಕು ಅಂದರೆ ಗುರುನೂ ಪಡಿಬೇಕು. ಗುರು ಅಂದರೆ ನಮಗೆ ಸುತ್ತಮುತ್ತ ನಾವು ಕೂತ್ಕೊಂಡು ಶಿವ ನಮ್ಗೆ ಇಷ್ಟವಾದ ದೇವ್ರ ನನಗೆ ಯಾರು ಗುರುಗಳಿಲ್ಲ, ನನಗೊಬ್ಬರು ಗುರು ತೋರಿಸಪ್ಪ ಒಳ್ಳೆ ಮಾರ್ಗ ಅಂದರೆ ತೋರಿಸೇ ತೋರಿಸ್ತಾರೆ. ಅದು ಒಂದು 6 ತಿಂಗಳಲ್ಲಿ ತೋರಿಸ್ಬೋದು, ವರ್ಷ ತೋರಿಸ್ಬೋದು. ಅವರು ಎಷ್ಟು ಎಫೆಕ್ಟ್ ಹಾಕಿ ನೋಡ್ತಾರೆ ಅದ್ರ ಮೇಲೆ ನಮಗೆ ಗುರುಗಳು ಸಿಗ್ತಾರೆ.
ಸಿಗ್ತಾರೆ. ಸೊ ಪ್ರತಿಯೊಂದಕ್ಕೂ ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೂ ಅದರಿಂದ ಒಬ್ಬರ ಮಾರ್ಗದರ್ಶನ ಮಾಡೋದಕ್ಕೆ ಯಾರೋ ಒಬ್ಬರು ನಮಗೆ ಸಿಗ್ತಾರೆ.
ಹೌದು, ಇದ್ದೇ ಸಿಗ್ತಾರೆ. ನಮ್ಮ ತಂದೆ ತಾಯಿಗೆ ಜಾಸ್ತಿ ತಿಳುವಳಿಕೆ ಇದ್ದು ಅವರೇ ಗುರುಗಳಾಗ್ಬಿಟ್ಟಿರ್ತಾರೆ. ಒಂದೊಂದು ಸಾರಿ ಬೇಕಾದಷ್ಟು ತಿಳಿಸ್ಬಿಟ್ಟಿರ್ತಾರೆ.
ಅವರೇ ಹೇಳ್ಕೊಡ್ತಾರೆ.
ಆಮೇಲೆ ಅವ್ರಿಗೆ ಇನ್ನೂ ಅವ್ರ ಮುಖಾಂತರ ನಾವು ಕಲ್ತಿರೋದ್ರ ಜೊತೆಗೆ ಒಳ್ಳೆ ಗುರು ಸಿಕ್ಬಿಡ್ತಾರೆ. ತಂದೆ ತಾಯಿ ಹತ್ರ ಅಷ್ಟು ತಿಳ್ಕೊಬೇಕು ಅಂದರೆ ಪೂರ್ವಜನ್ಮದಲ್ಲಿ
ಸಾಧನೆ ಇರಬೇಕು.
ಸಾಧನೆ ಮಾಡಿರಬೇಕು, ಪುಣ್ಯ ಮಾಡಿರಬೇಕು, ಒಳ್ಳೆ ಕೆಲಸ ಮಾಡಿರಬೇಕು. ಆವಾಗ ಅಂಥ ಕುಟುಂಬದಲ್ಲಿ ಹುಟ್ಟೋದು.
ಸೊ ವೀಕ್ಷಕರೇ, ಇದೊಂದು ಸನಾತನ ಧರ್ಮ ಪ್ರತಿಯೊಬ್ಬರು ಫಾಲೋ ಮಾಡೋದ್ರಿಂದ ಇದನ್ನು ಎಷ್ಟೋ ಒಂದು ವಿಚಾರಗಳು, ದೈವದ್ದೊಂದು ಮಾರ್ಗದರ್ಶನ, ಕೃಪೆ, ಆಶೀರ್ವಾದ, ಸೊ ಒಂದು ನೆಮ್ಮದಿ ಜೀವನ ಕಂಡುಕೋಬೇಕಂದ್ರೆ ಅದಕ್ಕೆ ಇದೊಂದು ಮಾರ್ಗದರ್ಶನ. ಈ ಒಂದು ಟ್ರ್ಯಾಕಲ್ಲಿ ಎಲ್ಲರೂ ಫಾಲೋ ಮಾಡಿದ್ರೆ ಸೊ ಒಂದು ಗುರಿ ಮುಂದೆ ಒಂದು ಏನು ನಾವು ಸಾಧನೆ ಆಗ್ಬೋದು, ಇಲ್ಲ ಎಲ್ಲಿ ನಾವು ತಲುಪಬೇಕು ಅದಕ್ಕೆ ತಲುಪ್ತೀವಿ ಅಂತ ಒಂದು ವಿಚಾರ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ.
ನಮಸ್ತೆ.